ನಮಸ್ಕಾರ ವೀಕ್ಷಕರೇ, Uchhishta Ganapathi Channel ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವೈರಿಗಳನ್ನು ಯಾವ ರೀತಿ ಸ್ತಂಭನ ಮಾಡೋದು, ಯಾವ ಥರ ಮಾಡಿದ್ರೆ ಅವರಿಂದ ನಮಗೆ ದಾರಿ ಸಿಗುತ್ತೆ ಅನ್ನೋದಕ್ಕೆ ಹೇಳ್ತೀವಿ. ಇವಾಗ ಅಂಗಡಿ, ನೀವು ಆಫೀಸ್ಗಳಲ್ಲಿ ಹೋಗ್ತೀರಾ, ಅಲ್ಲಿ ಕೂಡ ಶತ್ರುಗಳಿರ್ತಾರೆ. ಅವರಿಂದ ಕಿರಿಕಿರಿಗಳು, ಜಗಳಗಳು ನಡೀತಾನೆ ಇರುತ್ತೆ. ಒಬ್ಬರ ಮುಖ ಒಬ್ಬರು ನೋಡಿದಾಗ ಅವರು ನಿಮ್ಮನ್ನು ದೂಷಣೆ ಮಾಡೋದು, ನೀವು ಅವ್ರನ್ನ ದೂಷಣೆ ಮಾಡೋದು, ಇದೇ ಥರ ಜಗಳಗಳು ಕದನಗಳು ನಡೀತಾನೆ ಇರುತ್ತೆ. ಉದ್ಯೋಗದಲ್ಲಾಗಲಿ, ಬಿಸ್ನೆಸ್ಸಲ್ಲಾಗಲಿ, ಮತ್ತು ಮನೆಗಳಲ್ಲಾಗಲಿ, ಇನ್ನು ಅಕ್ಕಪಕ್ಕದಲ್ಲಾಗಲಿ ಹಿಂಗೆ ಇದ್ದೇ ಇರ್ತಾರೆ ಶತ್ರುಗಳು. ಅವ್ರನ್ನ ಕಂಡ್ರೆ ನಿಮ್ಗಾಗಲ್ಲ, ನಿಮ್ಗೆ ಕಂಡ್ರೆ ಅವ್ರಾಗಲ್ಲ, ಹಿಂಗೆ ಕಿತಾಪತಿಗಳೇ ಮಾಡ್ತಾಯಿರ್ತಾರೆ. ನೆಮ್ಮದಿ ಅನ್ನೋದೇ ಇರೋದಿಲ್ಲ. ಆವಾಗ ಏನು ಮಾಡಬೇಕು ಅಂದರೆ, ಆವಾಗ ಈ ಥರ ಸ್ತಂಭನ ಯಂತ್ರಗಳನ್ನು, ಯಂತ್ರ ಮಂತ್ರ ತಂತ್ರಗಳನ್ನು ಮಾಡ್ಕೊಳೋದ್ರಿಂದ ನೀವು ಅವರಿಂದ ಸೇಫ್ ಆಗಿರ್ತೀರ. ಇಲ್ಲ ಅಂದರೆ ಯಾವಾಗ ನೋಡಿದ್ರೂ ಕದನಗಳು, ಜಗಳಗಳು, ಮನಸ್ಸಿಗೆ ನೆಮ್ಮದಿ ಅನ್ನೋದೇ ಇರೋಲ್ಲ. ಎಷ್ಟೇ ದುಡಿದ್ರೂ ನಮಗೆ ನೆಮ್ಮದಿ ಅನ್ನೋದೇ ಇಲ್ದಿದ ಮೇಲೆ ನಾವೇನು ದುಡಿದು ಏನು ಮಾಡಿ ಏನು ಪ್ರಯೋಜನ? ಅದಕ್ಕೆ ಇಂಥ ಶತ್ರುಗಳಿಂದ ನಾವು ಹೆಂಗೆ ದೂರ ಅವ್ರನ್ನ ಸ್ತಂಭನ ಮಾಡಿ ಕೂರಿಸ್ಬಿಟ್ರೆ ಅವರಿಂದ ನಾವು ಸ್ವಲ್ಪ ನೆಮ್ಮದಿ ಪಡ್ಕೊಬೋದು. ಅವ್ರು ನಮ್ಮ ತಂಟೆಗೆ ಬರ್ದಿದ್ದಂಗೆ ಮಾಡ್ಕೊಬೋದು. ಈ ಥರ ಮಾಡಿಕೊಂಡು ಇದು ಈ ಯಂತ್ರ ಮಾಡ್ಕೊಳೋದ್ರಿಂದ ನೀವು ಬುದ್ಧಿವಂತರಾಗಿ ಈ ಥರ ಮಾಡ್ಕೊಳ್ಬೇಕು ಹೊರತು ಜಗಳ ಕದನಗಳು, ಕೋರ್ಟು ಕೇಸು ಅಂತ ಹೋಗೋದ್ರಿಂದ ಏನು ಪ್ರಯೋಜನ ಇಲ್ಲ. ಈ ಥರ ಯಂತ್ರಗಳು ಮಂತ್ರಗಳಿಂದ ನಾವು ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಬೇಕು. ನೋಡಿ, ಈ ಯಂತ್ರನ ಅಮಾವಾಸ್ಯೆ ದಿವಸದಲ್ಲಿ ಇಲ್ಲದೆ ರವಿವಾರ ಭಾನುವಾರದಲ್ಲಿ ಇದನ್ನು ಬರಿಬೇಕು. ಈ ಯಂತ್ರನ ಬರಿಬೇಕಾದ್ರೆ ಪಂಚಲೋಹದ ತಾಯಿ ತಗಡಿನಲ್ಲಿ ಬರಿಬೇಕು. ಇದರಲ್ಲಿ ಬೂಜುಪತ್ರೆ, ಕಸ್ತೂರಿ, ಗೋರೋಜನ, ನವಸಾಗರ್, ಪಾದರಸ, ಜನವಶ ಬೇರು ಅಂದರೆ ಯಾವುದಂದರೆ ಉತ್ತರಾಣಿ ಆಗಲಿ, ಸಹದೇವಿ ಬೇರಾಗಲಿ ತಾಯ್ತದಲ್ಲಿ ಹಾಕ್ಕೊಂಡು ಭದ್ರಪಡಿಸ್ಬೇಕು. ಈ ಯಂತ್ರವನ್ನು ಬರೆಯುವಾಗ ಶುಚಿರ್ಭೂತವಾಗಿ ಪೂಜೆ ಹಣ್ಣು ಕಾಯಿ ಎಲ್ಲ ಇಟ್ಟು ಪೂಜೆ ಮಾಡಿ ಈ ಯಂತ್ರನ ಬರಿಬೇಕು. ಮಾಡಿಬಿಟ್ಟು ಈ ಯಂತ್ರದಿಂದ ಯಂತ್ರ ವೈರಿ ಸ್ತಂಭನ, ಈ ಯಂತ್ರದಿಂದ ನಿಮಗೆ ವೈರಿ ಸ್ತಂಭನ ಆಗ್ತಾನೆ, ಜನವಶ ಆಗುತ್ತೆ, ಶ್ರೀ ಕೂಡ ವಶವಾಗ್ತಾಳೆ. ಗಂಡಸು ಕಟ್ಕೊಂಡ್ರೆ ಹೆಂಡತಿ ಒಲಿತಾಳೆ. ಈ ಯಂತ್ರ ಹೊಲದಲ್ಲಿ ನಾಲ್ಕು ಮೂಲೆಯಲ್ಲಿ ಹೂಳಿದರೆ ಬೆಳೆ ಚೆನ್ನಾಗಿ ಬೆಳೀತದೆ. ಮನೆಯಲ್ಲಿ ಬಾಗಿಲೊಳಗಡೆ ಈ ಯಂತ್ರವನ್ನು ಕನ್ನಡಿಯಲ್ಲಿ ಕಾಣುವಂತೆ ಹಾಕಿದ್ರೆ ನಿಮ್ಮ ಮನೆಗೆ ಶಾಂತಿ ಕೂಡ ಸಿಗುತ್ತೆ.
ಈ ರೀತಿ ನೀವು ಯಂತ್ರ ಬರ್ಕೊಂಡು ನೀವು ತಾಯ್ತೆಯಲ್ಲಿ ಹಾಕೊಳೋದ್ರಿಂದ ನಿಮ್ಮ ಶತ್ರುಗಳು ಸ್ತಂಭನವಾಗ್ತಾರೆ, ಜನವಶ ಆಗುತ್ತಾರೆ, ನಿಮಗೆ ಸ್ತ್ರೀ ಕೂಡ ವಶವಾಗ್ತಾಳೆ. ಗಂಡಸು ಈ ತಾಯ್ತನ ಕಟ್ಕೊಳೋದ್ರಿಂದ ಸ್ತ್ರೀ ನಿಮಗೆ ವಶವಾಗ್ತಾರೆ, ಗಂಡ ಹೆಂಡತಿ ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ. ಈ ಥರ ಮಾಡ್ಕೊಳ್ಳಿ. ಮಾಡಿಕೊಂಡು ನಿಮ್ಮ ಸಂಸಾರಗಳನ್ನ, ನಿಮ್ಮ ವ್ಯವಹಾರಗಳನ್ನು ಕಾಪಾಡಿಕೊಂಡು ನೀವು ಮಾಡಿಕೊಂಡು ಹೋಗೋದ್ರಿಂದ ಒಳ್ಳೆಯದು ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ವೀಕ್ಷಕರೇ.